ಸರ್, ಹಿಂದೂವಾದಿ ಶಿವಾಜಿಯವರು ಹಿಂದೂವಾದಿ, ಹಾಗೆ ರಿಷಬ್ ಶೆಟ್ಟರು ಕೂಡ ಹಿಂದೂವಾದಿ ಆಗಿರೋದ್ರಿಂದ ಈ ಸಿನಿಮಾವನ್ನು ಒಪ್ಪಿಕೊಂಡಿರ್ಬೋದು ಅಂತ ಹೇಳ್ತಾ ಇರುವಂಥದ್ದು ಒಂದು ವರ್ಗ. ಏನ್ ಹೇಳ್ತೀರಿ ನೀವು?
ಹಂಗಾರೆ ಕನ್ನಡಿಗರು ಯಾರು ಹಿಂದೂಗಳಲ್ವಾ? ನಾವ್ಯಾರು ಹಿಂದೂಗಳಲ್ವಾ? ಅದು ಹಂಗೆ ಬರೋದಿಲ್ಲ ಮೇಡಮ್. ಇಲ್ಲಿ ಹಿಂದೂ ಮುಸ್ಲಿಂ ಇನ್ನೊಂದು ಆ ಥರ ಅಂತಂತಲ್ಲ. ಈಗ ಆಗಿನ ಕಾಲದಲ್ಲಿ ಹಲವಾರು ರಾಜರು ತಮ್ಮ ಸಂಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಇನ್ನೊಬ್ಬರ ಮೇಲೆ ಯುದ್ಧ ಮಾಡೋಕೆ ಹೋಗ್ತಾಯಿದ್ರು. ಅಂದರೆ ಉದ್ದೇಶ ಏನೋ ಅಲ್ಲಿ ಅವರು ಜಾತಿ ಧರ್ಮ ಇನ್ನೊಂದು ನಾನು ಆಗಲೇ ಹೇಳ್ತಾ ಇದ್ದೀನಿ ಕೇಳಿ, ಅವರು ಉದ್ದೇಶ ಬಂದು ಇಂಥದೇ ಜಾತಿಯನ್ನು ಮಾಡಬೇಕು, ಇಂಥದೇ ಧರ್ಮದವನ ವಿರುದ್ಧ ಹೋರಾಟ ಮಾಡಬೇಕು ಅಂತ ಅನ್ನೋದು ಉದ್ದೇಶ ಅಲ್ಲ. ಅವತ್ತಿನ ದಿನ ತಾವು ಉಳಿಬೇಕು ಅಂತಂದ್ರೆ ನನ್ನ ಎದುರಾಳಿಯನ್ನು ಯಾರೇ ಆಗಲಿ ಅವನ ವಿರುದ್ಧ ಫೈಟ್ ಮಾಡಬೇಕು ಅಂತ ಅನ್ನೋದೇ ಆಗಿನವರ ಒಂದು ಇದು. ಇಲ್ಲಿ ಹಿಂದೂ ಆ ಥರದ್ದೆಲ್ಲ ಯಾವುದೂ ಇಲ್ಲ. ಓವರಾಲ್ ಇಲ್ಲಿ ನಾವು ಕನ್ನಡಿಗರಾಗಿ ಯೋಚನೆ ಮಾಡ್ತಾ ಇದ್ದೀವಿ ಅಷ್ಟೇ, ಬೇರೆ ಯಾವುದೇ ಉದ್ದೇಶದಿಂದ ಅದನ್ನು ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಕರ್ನಾಟಕ ಕನ್ನಡಿಗರ ವಿರುದ್ಧವಾಗಿ ಆತ ನಿಂತಿದ್ದ, ಹಾಗಾಗಿ ಆತನ ಪಾತ್ರದಲ್ಲಿ ನೀವು ಬೇಡ ಅಂತ ಅನ್ನೋದನ್ನು ಈಗ ಮಹಾರಾಷ್ಟ್ರದಲ್ಲೂ ಆತನ ವಿಚಾರವನ್ನು ಇಟ್ಕೊಂಡು ವರ್ಷಕ್ಕೂ 3-3 film 4-4 ಫಿಲಮ್ಗಳು ಬರ್ತಾನೆ ಇದೆ ಅಲ್ಲಿ ಅಂತಂತ ಒಂದಷ್ಟು ಮಾಹಿತಿಗಳನ್ನ ನಾನು ನಿನ್ನೆ ನೋಡಿದೆ. ಇವೆಲ್ಲ ಇರಬೇಕಾದ್ರೆ ನೀವು ಸ್ಪೆಷಲ್ಲಿ ನೀವು ಒಬ್ಬರು ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಅಂತ ಹೇಳಿ ಗುರುತಿಸ್ಕೊಂಡಿದ್ದೀರಾ. ಹಾಗಾಗಿ ನನಗೆ ಈಗಲೂ ಒಂದು ನಂಬಿಕೆ ಇದೆ ಮೇಡಮ್, rishab shetty ಸರ್ ಖಂಡಿತವಾಗ್ಲೂ ಮಾಡಲ್ಲ ಅಂತಂತ ಹೇಳಿ. ನನಗೆ
ಅಂದ್ರೆ ನೀವು ಈಗ film ಅನೌನ್ಸ್ ಮಾಡಿದ್ರೆ ವಾಪಸ್ ತಗೋಬಿಡ್ತಾರೆ ಅಂತ ನೀವು?
100% ನನಗನ್ಸುತ್ತೆ ತಗೋತಾರೆ ಅಂತಂತ ಹೇಳಿ. ತಗೊಳ್ಳೇಬೇಕು, ತಗೋತಾರೆ. ಯಾಕಂದರೆ ಅವ್ರನ್ನ ಮೊದಲನೇ film ಅವ್ರದ್ದು ನನಗೆ ಜ್ಞಾಪಕ ಇಲ್ಲ ಯಾವ film ಅಂತ ಹೇಳಿ, ಬೆಲ್ ಬಾಟಮಿಂದ ಆಮೇಲೆ ಇದು ಕಿರಿಕ್ ಪಾರ್ಟಿ ಡೈರೆಕ್ಷನ್ ಎಲ್ಲ ಮಾಡಿದರು. ಇಲ್ಲ, ಅದಕ್ಕೂ ಮುಂಚೆ ಒಂದು ಸತಿ ಯಾವುದೋ ಒಂದು ಫಿಲಮಲ್ಲಿ ಮಾಡಿದ್ದಾರೆ, ಆ ಜ್ಞಾಪಕ ಇಲ್ಲ. ಇವೆಲ್ಲ ಬೆಳೆಸ್ಕೊಂಡು ಬಂದಿದ್ದು ನಾವು ಕರ್ನಾಟಕದ ಜನ ಅವ್ರನ್ನ ಇವತ್ತು ಇಲ್ಲಿ ಎತ್ಕೊಂಡು ಮೆರಿತಿದ್ವಿ. ಈಗಲೂ ಏನೂ ಆಗಿಲ್ಲ ಅವ್ರಿಗೆ, ಈಗಲೂ ನಾವು ಇಷ್ಟಪಡ್ತೀವಿ. ಈಗಲೂ ಏನೋ ಅವ್ರಿಗೆ ಗೊತ್ತಿಲ್ಲದ ಹಾಗೆ ಏನಾರು ಆ ಥರದ್ದೊಂದು ಏನಾದ್ರು ಆಗಿದ್ರೆ ದಯಮಾಡಿ ನಮ್ಮ ಭಾವನೆಗಳಿಗೆ ಸ್ಪಂದಿಸಿ ಅನ್ನೋದಷ್ಟೇ ಒಂದು ಮನವಿ ಅವ್ರಿಗೆ ಅಷ್ಟೇ.